ಇಂದು ಪಾಶಾಪುರದಲ್ಲಿ ರಾಜ್ಯಸಭಾ ಸದಸ್ಯರಾದ ಈರಣ್ಣ ಕಡಾಡಿ ಅವರು ಬಯಲು ರಂಗಮಂದಿರವನ್ನು ಉದ್ಘಾಟಿಸಿದರು. ಸಂಸದರ ಸ್ಥಳೀಯ ಅಭಿವೃದ್ಧಿ ಅನುದಾನದ ಅಡಿಯಲ್ಲಿ ಈ ರಂಗಮಂದಿರವನ್ನು ನಿರ್ಮಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಇದರ ಒಂದು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಫತೇಖಾನ್ ಪ್ರೌಢಶಾಲೆಯ ವಿಶ್ವಸ್ತ ಮಂಡಳಿ ಸದಸ್ಯರು, ಶಿಕ್ಷಕರು ಮತ್ತಿತರರು ಉಪಸ್ಥಿತರಿದ್ದರು.
ಬಗೆಯೋ ಸತ್ತಿರೋ ಕಾರಣ ಎಲ್ಲ ನೋಡುವ ಕಣ್ಣಿಗೆ ಯಾಣ, ಹಾಡಿನ ದೆಪ್ಪಣ ಕಾಣ, ಇದು ಅಪ್ಪನೇ ನಮ್ಮಲ್ಲಿ ಜಾಣ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ
ರಾಜ್ಯಸಭಾ ಸದಸ್ಯರಿದ್ದಾಗ ಅವರು ಬಂದಾರ ಅಂತೇಳಿ ಅನ್ನುವಂಥದ್ದು ಆಕೈತಿ. ಇಲ್ಲಾಂದ್ರೆ MP ಈ ಕಡೆ ನಮ್ಮ ಕಡೆ ಬಂದೇ ಇಲ್ಲ ಅನ್ನುವಂಥದ್ದು ಆಗಬಾರ್ದು ಅಂತ ಹೇಳಿ ಸಾಧ್ಯದಷ್ಟು ಎಲ್ಲ ಕಡೆ ಭಾಗವಹಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ನಾನು ಇವತ್ತು ಈ ಗ್ರಾಮಕ್ಕೂ ಕೂಡ ಭೇಟಿ ಕೊಟ್ಟಿದ್ದೇನೆ. ಇವತ್ತು ಶಿಕ್ಷಣ ಸಂಸ್ಥೆ ಕಳೆದ 61 ವರ್ಷಗಳಿಂದ ತನ್ನ ಸೇವೆಯನ್ನೇ ಇಲ್ಲಿ ಸಲ್ಲಿಸ್ತಾ ಬಂದಿದೆ. ಅಧ್ಯಕ್ಷರು ಮಾತಾಡುವಾಗ ಹೇಳಿದ್ರು, 60 ವರ್ಷದೊಳಗೆ ನಾವು ನಿರೀಕ್ಷೆ ಮಾಡಿದಾಗ ಸಾಧನೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿ. ಅದು ಸಾಧನೆ ಯಾರು ಮಾಡ್ತಾರಂದ್ರೆ ಕಮರ್ಷಿಯಲ್ ಮೈಂಡೆಡ್ ಆಗಿ ಸಿಟಿ ಒಳಗೆ ಯಾರು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ದಾರೆ ಅವ್ರು ಸಾಧನೆ ಮಾಡ್ಬೋದು. ಯಾಕಂದ್ರೆ ಫೀ ಜಾಸ್ತಿ ಇರ್ತೈತೆ ಮತ್ತು ಅನೇಕ ಸರ್ಕಾರದ ಸವಲತ್ತುಗಳನ್ನು ಕೂಡ ಉಪಯೋಗ ತಗೋತಾರೆ. ಆದ್ರೆ ಗ್ರಾಮಾಂತರ ಪ್ರದೇಶದೊಳಗೆ ನಮ್ಮ ವಿದ್ಯಾರ್ಥಿಗಳು ಕೊಡುವಂಥ ಫೀನೂ ಕಡಿಮೆ ಇದೆ ಮತ್ತು ಸರ್ಕಾರದ ಸಹಾಯನೂ ಬಹಳ ಕಡಿಮೆ ಇದೆ. ಹೀಗಾಗಿ ಶಿಕ್ಷಣ ಸಂಸ್ಥೆಯನ್ನು ಮುಂದುವರಿಸಿಕೊಂಡು ಹೋಗೋದು ಇವತ್ತಿನ ದಿವಸದೊಳಗೆ ಒಂದು ಸವಾಲಿನ ಕೆಲಸ ಅಂತ ಹೇಳಿ ನಾನು ಕೂಡ ಒಪ್ಕೋತೀನಿ. ಆದ್ರೆ ನಾನು ಈ ಖಾಸಗಿ ಶಿಕ್ಷಣ ಸಂಸ್ಥೆಯವರಿಗೆ ನಾನು ಅಭಿನಂದನೆ ಹೇಳಲಿಕ್ಕೆ ಬಯಸ್ತೀನಿ. ಈ ಫತೇಖಾನ್ ಶಿಕ್ಷಣ ಸಂಸ್ಥೆ ಇರ್ಬೋದು, ಈ ರೀತಿ ಗ್ರಾಮಾಂತರ ಪ್ರದೇಶದೊಳಗೆ ಏನು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದಾರೋ ಅವ್ರಿಗೆ ಅಭಿನಂದನೆ ಹೇಳಬೇಕಾಗ್ತದೆ.
ಯಾಕಂತಂದ್ರೆ ಒಂದು ಸರ್ಕಾರದ ಜವಾಬ್ದಾರಿ, ನಾನು ಕೂಡ ಒಬ್ಬ ಸಂಸದನಾಗಿ ಜವಾಬ್ದಾರಿಯಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಹುಟ್ಟಿದಂತ ಪ್ರತಿಯೊಬ್ಬ ಮನುಷ್ಯಾಗ ಮೊದಲು ಹೊಟ್ಟಿಗೆ ಅನ್ನ ಬೇಕು, ಆಮೇಲೆ ಅವಾಗ ಆರೋಗ್ಯ ನೋಡ್ಕೋಬೇಕು. ಅದು ಹುಟ್ಟಿದಂತ ವ್ಯಕ್ತಿಯ ಆರೋಗ್ಯನೂ ಕೂಡ ಸರ್ಕಾರ ನೋಡ್ಕೋಬೇಕಾಗಿದೆ. ಅನ್ನ ಎಲ್ಲ ಕ್ಷೇತ್ರದೊಳಗೂ ನಾವು ನಿರ್ವಹಣೆ ಮಾಡ್ತೀವಿ. ಆದರೂ ನಾವು ಅನ್ಕೊಂಡಷ್ಟು ಗುರಿ ಮುಟ್ಸಕ್ ಸಾಧ್ಯನೇ ಆಗೋದಿಲ್ಲ ಯಾವಾಗೂ ಸರ್ಕಾರಗಳಿಗೆ. ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೆಲಸ ಮಾಡ್ಲಿಲ್ಲ ಅಂದ್ರೆ ಏನಾಗ್ತಿತ್ತು ಅಂತೇಳಿ ಒಂದ್ಸಲ ಊಹೆ ಮಾಡ್ಕೊಂಡ್ರೆ ಬಹಳ ಕಠಿಣ ಆಗ್ತಿತ್ತು ಅಂತ ಅನಿಸುತ್ತೆ ನಮ್ಗೆ ಇವತ್ತು. ಯಾಕಂತಂದ್ರೆ ನಾವು ಅಂತರಿಕ್ಷಕ್ಕೆ ಹೋಗಿ ಬಂದೀವಿ, ಬಹಳಷ್ಟು ದೊಡ್ಡ ಸಾಧನೆಗಳನ್ನು ಮಾಡಿದೀವಿ. ಆದ್ರೆ ಶಿಕ್ಷಣದ ಪ್ರಮಾಣ ನಮ್ದು ಎಷ್ಟೈತೆ ಅಂತ ಹೇಳಿ ನಾವು ಯೋಚನೆ ಮಾಡಿದಾಗ 100ಕ್ಕೆ 75 ಮಂದಿ ಮಾತ್ರ ಸಾಕ್ಷರದಾರೆ ಇನ್ನು. ನಾವು ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷ ಆದ್ಮೇಲೂ 100ಕ್ಕೆ 75 ಅಷ್ಟೇ ಮುಟ್ಟಕ್ಕೆ ಸಾಧ್ಯ ಇದೆ. ಒಂದ್ ವೇಳೆ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಕೂಡ ಈ ರೀತಿ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಅಕ್ಷರದ ಜ್ಞಾನವನ್ನು ಕೊಡದೆ ಹೋಗಿದ್ರೆ ಅದರ ಪ್ರಮಾಣ ಇನ್ನೂ ಬಹಳ ಹಿಂದುಳಿತಿತ್ತು ಅನ್ನುವಂಥದ್ದು ಕೂಡ. ಆ ಕಾರಣದಿಂದ ನಾನು ಸರ್ಕಾರದ ಪರವಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಂದು. ಆಮೇಲೆ ಎರಡನೇದು, ಶಿಕ್ಷಣ ಅನ್ನುವಂಥದ್ದು ಇವತ್ತು ವ್ಯಾಪಾರ ಆಗಿದೆ. ಅದನ್ನೊಂದು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ರೆ ಎಲ್ಲರೂ. ಹೀಗಾಗಿ ಇವತ್ತು ಅನೇಕ ಜನ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಕುಟುಂಬಗಳಿಗೆ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡುವಂಥದ್ರಲ್ಲಿ ತೊಂದರೆ ಆಗ್ತದೆ. ಆ ಕಾರಣದಿಂದ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದ ಸರ್ಕಾರ, ಡಾಕ್ಟರ್ ಮುರಳಿ ಮನೋಹರ್ ಜೋಶಿ ಅವರು ಅವತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿ, ಈಗ ಅದು ಶಿಕ್ಷಣ ಇಲಾಖೆ ಅಂತ ಆಗಿದೆ. ಮೊದಲು ಮಾನವ ಸಂಪನ್ಮೂಲ ಖಾತೆ ಇತ್ತು, ಈಗ ಅದನ್ನು ಶಿಕ್ಷಣ ಖಾತೆ ಅಂತ ಮಾಡಿದ್ದಾರೆ. ಸರ್ವ ಶಿಕ್ಷಣ ಅಭಿಯಾನ ಮಾಡಿ ಯಾವ ಸರ್ಕಾರಿ ಶಾಲೆಗೆ ಕಟ್ಟಡ ಇಲ್ಲ, ಯಾವ ಸರ್ಕಾರಿ ಶಾಲೆಗೆ ಶೌಚಾಲಯ ಇಲ್ಲ, ಯಾವ ಸರ್ಕಾರಿ ಶಾಲೆಗೆ ಬಿಸಿಯೂಟದ ವ್ಯವಸ್ಥೆ ಇಲ್ಲ, ಕೋಣೆಗಳಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಈ ರೀತಿ ಏನೇನು ವ್ಯವಸ್ಥೆ ಇಲ್ಲ ಅದನ್ನೆಲ್ಲ ಪಟ್ಟಿ ಮಾಡಿ ಕೇಳಿದ್ರು ಅವರು. ಅವಾಗ ಯಾರ್ಯಾರು ತಗೊಂಡ್ರು ಅವ್ರ ಶಾಲೆಗಳು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೂ ಸ್ಪರ್ಧಾ ಒಡ್ತಕ್ಕಂಥ ಕೆಲಸದೊಳಗೆ ಇವತ್ತು ಸರ್ಕಾರಿ ಶಾಲೆ ಕೆಲಸ ಮಾಡಾಕತ್ತಾವ ಬಹಳಷ್ಟು ಕಡೆ. ಹೀಗಾಗಿ ಒಂದು ಅಟೆನ್ಷನ್ ಅಂದ್ರೆ ಒಂದು ಗಮನ ಸೆಳೆಯುವಂತ ಕೆಲಸ ಅವತ್ತಿನ ದಿವಸದೊಳಗಾಯ್ತು. ಸುದೈವದಿಂದ ನಾನು ಅವತ್ತು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದೆ. ಬಹಳಷ್ಟು ಇಡೀ ಜಿಲ್ಲೆಯೊಳಗೆ ಎಲ್ಲ ಕಡೆ ನಾವು ಈ ರೀತಿ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅದಾದ್ಮೇಲೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಕಳೆದ 30-35 ವರ್ಷದಿಂದ ಶಿಕ್ಷಣ ನೀತಿಯೊಳಗೆ ಚರ್ಚೆನೇ ಆಗಿರಲಿಲ್ಲ.
ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣ ಚಪ್ಪಾಳೆ, ಚಪ್ಪಾಳೆ.
ಪಾರ್ಲಿಮೆಂಟ್ನಲ್ಲಿ ಅದ್ರ ಬಗ್ಗೆ ಬಹಳ ದೊಡ್ಡ ಚರ್ಚೆ ಮಾಡಿ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ನಾವು ಜಾರಿಗೆ ತಂದ್ವಿ. ಬಹುಶಃ ನಮ್ಮೆಲ್ಲ ಶಾಲೆಗಳು ಕೂಡ ಅದನ್ನ ಅಳವಡಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಬೇಕಾಗ್ತದೆ. ನಾವು ಮಕ್ಕಳಿಗೆ ಇಲ್ಲಿ ತನಕ ಏನ್ ಕಲಿಸೋತ್ ಬಂದು ಅಂತಂದ್ರ, ಶಾಲಿ ಕಲಿಯೋದು ಯಾಕ ಅಂತ ಹೇಳಿ ಅವ್ರ ಪ್ರಶ್ನೆ ಕೇಳ್ರಿ, ಅವ್ರು ಹೇಳ್ತಾರೆ ಪಾಸ್ ಆಗಕ. ಪಾಸ್ ಆಗಿ ಡಿಗ್ರಿ ತಗೋದೆ ಅದಕ್ಕ? ಅವ್ರನ್ನ ಕೇಳ್ರ ಅವ್ರು ಏನ್ ಹೇಳ್ತಾರೆ, ನಾವು ನೌಕರಿ ಮಾಡಕ. ಹೌದಲ್ಪ? ಶಾಲಿ ಯಾಕೆ ಕಲಿತೀರಿ? ಶಾಲಿ ಯಾಕೆ ಕಲಿಬೇಕ? ಹಾ? ಪಾಸ್ ಆಗ್ಬೇಕು, ಡಿಗ್ರಿ ಕಲಿಬೇಕು, ನೌಕರಿ ಮಾಡ್ಬೇಕು. ಇದನ್ನ ತುಂಬಿಟ್ಟದು ನಾವು. ನನಗನ್ನಿಸ್ತದ, ಹೊಸ ಶಿಕ್ಷಣ ನೀತಿಯ ಮೂಲಕ ನಾವು ಯೋಚನೆ ಮಾಡಿದ್ರೆ ಕೇವಲ ನೌಕರಿ ಹಿಡಿಯಕಷ್ಟ ಸಾಲಿ ಕಲಿಯುವಂಥದ್ದಲ್ಲ, ಎಲ್ಲಾ ಕಲ್ತಂತವ್ರು ನೌಕರಿನ ಹಿಡಿದ್ರಂದ್ರ ಉದ್ಯೋಗಗಳು ಏನು? ಸೌಂಡ್ ಕಡಿಮೆ ಮಾಡ್ತಾನೆ. ಅನೇಕ ಉದ್ಯೋಗಗಳು ನಮ್ಮ ಇವತ್ತು ಹಳ್ಳಿಗಳೊಳಗ ಪೂರಕ ಉದ್ಯಮಗಳಿತ್ತು, ನಮ್ಮ ಉದ್ಯೋಗಗಳಿತ್ತು. ಇವತ್ತು ಎಲ್ಲರೂ ಅದನ್ನ ಬಿಟ್ಟು ಪಲಾಯನವಾದನ ಮಾಡಕ. ಉದಾಹರಣೆ, ನಮ್ಮಲ್ಲೇ ಕುಂಬಾರಿದ್ರು, ಕಂಬಾರಿದ್ರು, ಬಡಿಗೇರಿದ್ರು, ಚೌರಿಕರಿದ್ರು, ಯಾವ ಕೆಲಸ ತಗೋತಿರ್ತವ್ರು, ಮಡಿವಾಳರಿದ್ರು, ಎಲ್ಲ ಕೆಲಸನೂ ಪೂರಕವಾಗಿ ಒಬ್ರಿಗೊಬ್ರು ನಾವು ಮಾಡ್ಕೋತಿದ್ವಿ. ನಾವು ಬೆಳೆದಂತ ಬೆಳೆಯನ್ನ ಅವ್ರಿಗೂ ಕೊಡ್ತಿದ್ದೀವಿ, ಅವ್ರ ಕೆಲಸ ನಾವು ತಗೋತಿದ್ವಿ. ಇವತ್ತು ಅವರು ಕಮರ್ಷಿಯಲ್ ಆಗಿಬಿಟ್ರೆ, ನಾವು ರೈತರು ಕಮರ್ಷಿಯಲ್ ಆಗಿಬಿಟ್ವಿ. ಹೀಗಾಗಿ ಯಾರಿಗೆ ಪೂರಕ ಆಗುವಂತ ಒಂದು ವಾತಾವರಣ ಉಳಿದಿಲ್ಲ. ಮತ್ತು ನಾವು ಏನ್ ಹೇಳಕತ್ತೀವಿ ಅಂದ್ರೆ, ನಮ್ಮ ಮನ್ಯಾಗನ ಏನ್ ಸಾಧ್ಯ ಐತಪ್ಪ, ಕಾಳಜಿ ಮಾಡಿ ಒಂದು ನೌಕರಿನ ಹಿಡಿಯೋಣ. ನಾನು ಬೆಂಗಳೂರಾಗ ಭಾಳ ಮಂದಿ ನೋಡ್ತೇನೆ.
ಮಾತರಂ ಸುಫಲಾಂ ಮಲಯಜ ಶೀತಲಾಂ ಮಾತರಂ.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ವಂದೇ ಮಾತರಂ ಗೀತೆಗೆ ಸಾಥ್ ನೀಡಿದರು. ಬಿಜೆಪಿ ಮುಖಂಡರಾದ ಎಂ ಕಲ್ಮಡಿ, ಮಂಡಲದ ಅಧ್ಯಕ್ಷರಾದ ಶ್ರೀಶೈಲ ಎಂ ಕಲ್ಮಡಿ ಹಾಗೂ ಪತ್ತೆಖಾನ್ ಪ್ರೌಢಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಬಿಜೆಪಿಯ ಮುಖಂಡರು ಉಪಸ್ಥಿತರಿದ್ದರು. ವರದಿ ನೀಲಕಂಠ ಬೊಮ್ಮಣ್ಣವರ್, ಸಮೃದ್ಧಿ ಟಿವಿ ಕನ್ನಡ.